ಇಲ್ಲಿಂದ two fifty meters drainage. What he's asking is ಈ ಚಿಕ್ಕ ಡ್ರೈನ್. ನಿಮ್ ಗೇಟ್ ತನಕ ಹೋದ್ರೆ. So this is the side drainage which we have made along the road. This is the existing drain under the footpath. ಇದು ನಾಲ. ಸೊ ಅಲ್ಲಿ ಒಂದು ಅಪಾರ್ಟ್ಮೆಂಟ್ ಇಂದ B B M P did one work. ಹಿಂಭಾಗದಿಂದ apartment ಅನ್ನ ಫ್ಲಡ್ಡಿಂಗ್ ತೆಗಿಯೋಕ್ಕಾಗುತ್ತೆ. ಅಲ್ಲಿಂದ ಕನೆಕ್ಷನ್ ಮಾಡಿ ಇಲ್ಲಿಂದ ನೀರು. The moment it rains heavily, it gets drained out two hours, twenty, twenty-four hours.
ಯಾವುದು? ರೂಪೇನ ಅಗ್ರಹಾರ, Rupena Agrahara, Rupena Agrahara,
Now the request of the M L A is that can we widen this by one and a half meters, it costs around four crores. We will be able to bring it. ಅಲ್ಲಿಂದ ಎರಡು ಬಾಕ್ಸ್ ಡ್ರೈನ್ ಮಾಡಿ ಈ ನಾಲದ ನೀರು
Rupena Agrahara, Rupena Agrahara ಆ ರೀತಿ.
ಇದರ what is the extent you want to do? Four fifty meters. So total four point five meters ಈಗ ಮಾಡ್ತೀವಿ. Two point five It will take time. But flooding, ಇವತ್ತು it was there for two hours.
ಹ್ಞೂ sir, two three hours ಆಯ್ತು sir.
Three hours flooding. But it drains out now. Earlier it was not draining out, three hours flooding ಆಗ್ತಾ ಇಲ್ಲ.
ನಾವು ತಿಳ್ಕೊಂಡಾಗ ಮೊದಲು ಆಗ್ತಾ ಇರ್ಲಿಲ್ಲ ಸರ್.
Diversion ಮಾಡಿದ್ದಾರೆ madam apartment, apartment.
ನೀರು ಹೋಗ್ತದಂದ್ರೆ ಒಂದು ಫ್ಲಾಟ್ ನೀರು ಹೋಗ್ತದೆ. ಫ್ಲಾಟ್ ಡೈವರ್ಷನ್ ತೆಗೆದು ರೋಡ್ ಬಿಟ್ಟಿದ್ದಾರೆ, ನೀರೆಲ್ಲ ರೋಡ್.
ರೋಡಿಂದ ಇಲ್ಲಿ ಬರಬೇಕು.
ಅಣ್ಣ, ಫೋನ್ ಅಣ್ಣ, ಹಿಂದೆ ಬಂತು. ಲೆಟರ್ ಬರ್ದೀನಿ ಸರ್. ಇದನ್ನ ಹೈಟ್ ಮಾಡಿದ್ರೆ, ವಾಲ್ ಹೈಟ್ ಮಾಡಿದ್ರೆ ನೀರೆಲ್ಲ ಇಲ್ಲೇ ಬರ್ತದೆ.
ಬಿ ಬಿ ಎಂ ಪಿ ಮಾಡಿದ್ರು. ಬಿ ಬಿ ಎಂ ಪಿ ಯಾರು?
ಡೈವರ್ಟ್ ಮಾಡಿ ರೋಡ್.
ನೀವು ಅದನ್ನ ಡೈವರ್ಷನ್ ಮಾಡಿಲ್ಲ.
ಸತೀಶ.
ನೋಡಮ್ಮ, ಈ ಡೈವರ್ಷನ್ ಇದನ್ನ ಇದನ್ನ ಮಾಡಿ ಮೊದಲು ಮಾಡಿದ್ರು. ಹಾ, ಯಾವ ಅಪಾರ್ಟ್ಮೆಂಟ್ ಇದೆ ಅದೇನು ಕೇರ್ ಮಾಡಕ್ ಹೋಗ್ಬೇಡಿ. ಮಾಡಿ ಜಾಗ ಅವರು ಇದು ರಕ್ಷೆ ಕೊಡ್ತಾರೆ, ಆ ಥರ ಮಾಡೋಕ್ಕಾಗಲ್ಲ.
So then, so then the question only is between us and B B M P whether we should take up the secondary tertiary drain also or we do the height, height increase here.
ಈ ಅಪಾರ್ಟ್ಮೆಂಟ್ ಹಿಂದ್ಗಡೆನೆ ಸರ್ ಡೈವರ್ಟ್ ಮಾಡಿ ಅಲ್ಲಿ ಬಿಟ್ಟಿದ್ದಾರೆ ಸರ್. ಇದು ಅಪಾರ್ಟ್ಮೆಂಟ್ ಸರ್, ಇದು ಇದೇ ಅಪಾರ್ಟ್ಮೆಂಟ್ ಸರ್. ಇಲ್ಲೇ ಡೈವರ್ಟ್ ಮಾಡಿ ರೋಡಿಗೆ ಬಿಟ್ಟಿದ್ದಾರೆ. ಈ ನೀರು ತಪ್ಪು ಅಂತ ರೋಡ್ ತಪ್ಪು.
ರೋಡ್ಗಳೇ ಅವಾಯ್ಡ್ ಮಾಡ್ಬೇಕು, ಡೈರೆಕ್ಟ್ ಆಗಿ ಬರಂಗ್ ಮಾಡ್ಬೇಕು. ಟೆಕ್ನಿಕಲಿ ನೋಡಮ್ಮ, ಅವ್ರು ಬಿಡಮ್ಮ. ನಿಮ್ದನ್ನ ಅವ್ನು ಯಾವನಿಗೋಸ್ಕರ ಹೆಲ್ಪ್ ಮಾಡಕ್ಕೋಸ್ಕರ ನಾವ್ ಯಾಕೆ ತಲೆ ಕೆಡ್ಸ್ಕೋಬೇಕು? ಹಾ.
ಬಾಕಿ ಕ್ರಾಸ್ ಡ್ರೈನ್ ಎಲ್ಲ So last time
ಇಲ್ಲ sir.
Do one drainage along the road ಅಂತ ಹೇಳಿ ಮಾಡಿದ್ರೆ it will take around four to five months. ಅದೊಂದು ತೀರ್ಮಾನ ಆಮೇಲೆ ಮಾಡಿಬಿಡ್ಬೋದು sir. You can take up. This we have done. Sir, ಇಲ್ಲಿ ಬಂದು ನೋಡ್ಬೋದು sir. So we have made these boxes, these box drainages are constructed. The water at the junction is not a problem. The only problem is two fifty meters here. It is flooding, it is two and a half meters. If there is heavy rain. We'll do it, sir. ಎಲ್ಲ ಮಾಡಿ. Can we remove it now itself?
Entire Bangalore city wherever you are full ಆಗುತ್ತೆ. ಎಲ್ಲ ಆಲ್ಟರ್ನೇಟಿವ್ ಕೆಳಗಡೆ ಬಿದ್ದಿದ್ದು ಬಿಡಿ ಅಲ್ಲ.
War footing ನಲ್ಲಿ ಮಾಡಿ.
ಡೆಬ್ರಿಸ್ ಏನಾಗ್ತಾ ಇದೆ, ಎಲ್ಲ ಕಂಪ್ಲೀಟ್
Sir, except for station area,
ಇಲ್ಲ, ನಾನು ನೋಡ್ಕೊ ಬಂದೆ ರೀ. ಏಕ ಇದು ಬಿಡಿ, ಅಯ್ಯೋ not this ಅಂತ ಏನು
construction ಅಲ್ವಾ?
ಇಲ್ಲಪ್ಪ, ನಾನು ಏಕ ನಿಮ್ಗೆ ವಿಡಿಯೋ ಮಾಡ್ಕೊಡ್ಲ. ನಾನು ನನ್ನ ಕಣ್ಣಲ್ಲಿ ನೋಡೇ ಇರೋದು ನಾನು ಹೇಳ್ತಾ ಇರೋದು. ನಾನು ಅವ್ರ ಮಾತೆಲ್ಲ ಕೇಳಕ್ ಹೋಗ್ತಾ ಇಲ್ಲ. ಆಕ್ಚುಲಿ ನಾನು ನೋಡಿ, ನಾನು ಈಗ ಈಗ ಬಂದೆ, ನಾನು ಹತ್ರ ಇದರಿಂದ ಹೆಬ್ಬಾಳಿಂದ ಬಂದೆ, ಫುಲ್ ಬಂದೆ L.
ಸರ್, ಸರ್ ಯಾವ ತರ for the ring road?
ಹಾ, ಕಳ್ಸಿ ಅವ್ನು ಯಾರು ತಕ್ಷಣ ಈ ಡೆಬ್ರಿಸ್ ಇರೋದ ತಕ್ಷಣ ಅವ್ನು ಕಾಂಟ್ರಾಕ್ಟ್ ಹೇಳಿ ಚೆಕ್ ಮಾಡಕ್ಕೆ.
Fine sir. Fine sir. That is looking after this Bommasandra reach. So this is more or less done.
full full
Wherever it is, we'll
ಬೇರೆ
Otherwise, more or less, this is what.
ಒಂದೇ ಇಲ್ಲ. ನಾನು ಕಾರ್ಪೊರೇಷನ್ ಅವರು ಕಾರ್ಪೊರೇಷನ್ ನೋಡಿದೆ, ಎಲ್ಲ ಫುಟ್ಪಾತ್ ಅಲ್ಲೆಲ್ಲ ಡೆಬ್ರಿಸ್ಗಳು ಲಾರ್ಜ್.
Sir, all construction. So this we will have to clean, sir, but we are also doing the work for the second line for the.
ಮಾಡಿ, ನಾನು ಹೇಳ್ತಾ ಇರೋದು ಎಲ್ಲ ಕಡೆನೂ, even one feet not there also, ಎಲ್ಲ ಡೆಬ್ರಿಸ್ ತೋರಿಸಿ.
Yes.
ನಡಿ ನಡಿ ನಡೀರಣ್ಣ.
What is the action? You visited the rain uh, damaged areas in Bangalore. I saw you're in Silk Board.
ಒಂದು ನಿಮಿಷ ಬಾ ಹರೀಶ.
What are the steps are we going to take?
Where?
ಈ ಕಡೆ ಬಾ, ಈ ಕಡೆ
Sir, one
ಬಾ.
ಈಗ ಬೆಂಗಳೂರಿನ ಬೆಂಗಳೂರು ರಾಜೀವ್ ಕಾಲುವೆ ನಾನು ರೋಡಲ್ಲಿ ಒಂದು ರೌಂಡ್ ಎಲ್ಲ ನಾನು ಗಮನಿಸಿದೆ. ಡೆಬ್ರಿಸು ಬಹಳ ಮಧ್ಯ ಹಾಕೊಂಡಿದೆ. ನಮ್ಮ ಕಾರ್ಪೊರೇಷನ್ ಅವರು ನೆಗ್ಲೆಕ್ಟ್ ಮಾಡಿದ್ದು ನಾನು ಕಣ್ಣಲ್ಲಿ ಕಂಡಿದ್ದೀನಿ. ನಾನು ನಮ್ಮ ಬಿ ಎಂ ಆರ್ ಸಿ ಅವ್ರಿಗೂ ಹೇಳಿದ್ದೀನಿ, ಅವ್ರ ಕೆಲಸ ಆಗ್ತಾ ಇರೋಂಥ ಡೆಬ್ರಿಸ್ ಏನು ಕನ್ಸ್ಟ್ರಕ್ಷನ್ ಡೆಬ್ರಿಸ್ ಇದೆ ಅದೆಲ್ಲ ಕೂಡಲೇ ತೆಗಿಬೇಕು ಅಂತ. ಬಹಳ ಕಡೆ ಫ್ಲಡ್ ಮಳೆ ಜಾಸ್ತಿ ಆದಾಗ ಆಗಿದೆ. ಸೊ ಇಂಥ ಸಂದರ್ಭದಲ್ಲಿ ಐಡೆಂಟಿಫಿಕೇಶನ್ ಆಗ್ತಾ ಇದೆ. ಕೆಲವು ಜಾಗದಲ್ಲಿ ವೆಂಟ್ಗಳನ್ನ ಸ್ವಲ್ಪ ದೊಡ್ಡದು ಮಾಡಬೇಕಾಗಿದೆ, ನೀರು ಹೋಗುವಂತ ಜಾಗನ ಮಾಡಬೇಕಾಗಿದೆ. ಅದು ಕೂಡಲೇ ನಾವು ಕ್ರಮ ಕೈಗೊಳ್ಳಕ್ಕೆ ಮಾಡ್ತೀವಿ. ಜೊತೆಗೆ ವಿಪರೀತ ಮಳೆ ಜಾಸ್ತಿ ಬಂದು ಪಾಟ್ಹೋಲ್ ಜಾಸ್ತಿ ಆಗ್ತಾ ಇದೆ. ಅದು ಕೂಡ ನಾನು ಪೊಲೀಸ್ ಅವ್ರಿಗೆಲ್ಲ ಹೇಳಿದ್ದೀನಿ, ನೀವೇ ಅದನ್ನ ಎಲ್ಲೆಲ್ಲಿ ಪಾಟ್ಹೋಲ್ಸ್ ಇದೆ ಅದನ್ನ ನೀವೇ ಫೋಟೋ ಮಾಡ್ಬಿಟ್ಟು ನಮ್ಗೆ ಅಪ್ಲೋಡ್ ಮಾಡಿ ಅಂತ. ನಮ್ಮ ಇಂಜಿನಿಯರ್ಸ್ಗೂ ಹೇಳಿದೀವಿ, ನಾಗರಿಕರಿಗೂ ಹೇಳಿದೀವಿ ಆ ಪಾಟ್ಹೋಲ್ಸ್ ಅನ್ನ ಐಡೆಂಟಿಫೈ ಮಾಡಿ ಅಂತ. ಸೊ ಇಂಥ ಸಂದರ್ಭದಲ್ಲಿ ಮುಂಜಾಗ್ರತೆಯಾಗಿ ಎಲ್ಲೆಲ್ಲಿ ಇದನ್ನ ಮಾಡೋಕ್ಕಾಗ್ತದೆ ಮಾಡ್ತೀನಿ. ಆಮೇಲೆ ಜೊತೆಗೆ ನಮ್ಮ ಹಾರ್ಟಿಕಲ್ಚರ್ ಕೂಡ ನಾನು ನೋಡಿದೆ, ಅದು ಸರಿಯಾಗಿ ಕೆಲವು ಪಾರ್ಕ್ಗಳೆಲ್ಲ ಕಂಪ್ಲೀಟ್ ಪಾರ್ಕ್ ಒಳಗಡೆ ವಿಪರೀತ ಡಬ್ರಿಸ್ಗಳು ಕ್ಲೀನಿಂಗ್ ಎಲ್ಲ ಕೂಡ ಎಲ್ಲ ಆಗ್ತಾ ಇಲ್ಲ. ಅದಕ್ಕೆ ಮುಂಜಾಗ್ರತೆಯಾಗಿ ಸ್ವಲ್ಪ ಎಮರ್ಜೆನ್ಸಿಗೆ ಎಲ್ಲ ಕಡೆ ಸ್ವಲ್ಪ ಕ್ಲೀನಿಂಗ್ ಪ್ರೋಸೆಸ್ ಶುರು ಮಾಡೋಕ್ಕೆ ವ್ಯವಸ್ಥೆ
ಪ್ರತಿ ಬಾರಿ ಮಳೆ ಬಂದಾಗ ಕೂಡ ರಾಜಕಾಲುವೆಗಳು ಕೆರಿತಾನೆ ಇದೆ. ಕೆಲವೊಂದು ಊರೇ ಸತ ಇಲ್ಲೇ ಆಗ್ತಿದೆ.
ಏನಾಗ್ತಾ ಇದೆ, ಈ ಡೆಬ್ರಿಸ್ ಏನಾಗಿದೆ ಅಲ್ಲೇ ರೋಡಲ್ಲಿ ಹಾಕ್ಬಿಟ್ಟಿರ್ತಾರಲ್ಲ, ಅದೆಲ್ಲ ಮಳೆ ಬಂದಾಗ ಎಲ್ಲ ಸೀದಾ ಹೋಗಿ ಆ ದೊಡ್ಡ ಡ್ರೈನ್ಗೆ ಸೇರ್ಕೊಂಡ್ಬಿಡ್ತವೆ. ಅದರಿಂದ ಮುಖ್ಯ ಆಗ್ತಾ ಇದೆ. ನಾನು ಅಲ್ಲಿ ನೋಡಿದೆ, ಸರ್ವನಗರ ಸರೋಜಿನಿ ನಗರ ಏರಿಯಾ ಇಲ್ಲೆಲ್ಲ ನಾನು ಹೆಬ್ಬಾಳ ಆ ಕಡೆ ಎಲ್ಲ ನೋಡ್ಕೊಂಡು ಬರ್ತಾ ಇದ್ದೀನಿ, ಒಂದ್ ಕಡೆಯಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಇದನ್ನ ಫಸ್ಟ್ ತೆಗಿಬೇಕು ಫಸ್ಟ್. ಅದಕ್ಕೆ ನಾನು ಆಫೀಸರ್ಸ್ಗೆ ಒಂದು ಸ್ಪೆಷಲ್ ಪ್ಯಾಕೇಜ್ ಮಾಡಿ ಎಲ್ಲ ತೆಗಿಲಿಕ್ಕೆ ಮೊದಲು ಪ್ರಯಾರಿಟಿ ಮಾಡೋಂಥ ಕೆಲಸ.
ಸರ್,
ಸರ್, ಈ ಟ್ರಾಫಿಕ್ ಪೊಲೀಸ್ ಬೆಳಗ್ಗೆ ಎದ್ರೆ ಮಳೆ ಬಂದ್ರೆ ಕ್ಲಿಯರ್ ಮಾಡ್ತಾ ಇರ್ತಾರೆ. ಬಿ ಬಿ ಎಂ ಪಿ ಯಾರು ಬರೋದಿಲ್ಲ ಅಂತ ಅಲಿಗೇಷನ್.
ರಸ್ತೆ ಗುಂಡಿಗಳು ಅವರೇ ಮುಚ್ಚುತ್ತಾ ಇದ್ದಾರೆ ಸರ್, ಪೊಲೀಸರೇ
ಈಗ
ಹೆಬ್ಬಾಳ ಎಲ್ಲಾ ಕಡೆ Traffic
ಟ್ರಾಫಿಕ್.
ಎರಡನೇದು ಎರಡನೇದು ಮರಗಳೇನಿದೆಯಲ್ಲ, ಹಳೆ ಕೊಂಬೆಗಳೆಲ್ಲ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ತೆಗಿಬೇಕು.
police.
ಆ ಫುಟ್ಪಾತ್ ಅಲ್ಲೆಲ್ಲ ತೆಗಿಬೇಕು, ಫುಟ್ಪಾತ್ ಕೂಡ ತೆಗಿಬೇಕು. ಇದರಿಂದ ಬಹಳ ಫುಟ್ಪಾತ್ ಅಲ್ಲಿ ನಾವು ಅಂಗಡಿನೂ ಜಾಸ್ತಿ ಎನ್ಕರೇಜ್ ಮಾಡೋದು ಸರಿ ಇಲ್ಲ. ಫುಟ್ಪಾತ್ ವೆಂಡರ್ಗೆ ಅವಕಾಶ ಕೊಡ್ಬೇಕು, ಒಪ್ಕೊಳ್ತೀನಿ. ಹಾಗಂತ ಕೆಲವು ಕಡೆ ನಾನು ನೋಡ್ತಾ ಇದ್ದೀನಿ, ಎಲ್ಲ ಬರೀ ಅವ್ರದ್ದು ಕಸಗಳನ್ನೇ ತುಂಬ್ಕೊಂಡು ಕೂತವ್ರೆ. ಅದನ್ನೆಲ್ಲ ತೆಗ್ಸೋಂತ ಏರ್ಪಾಟ್ ನಾವು ಮಾಡ್ತೀವಿ.